ಸ್ನೇಹಮಯಿ ಕೃಷ್ಣ ಹೇಳ್ತಾರೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಶಿಕ್ಷೆ ಕೊಡಿಸ್ತೇನೆ, ಇಲ್ಲಾಂದ್ರೆ ನನ್ನ ಹೆಸರು ಸ್ನೇಹಮಯಿ ಕೃಷ್ಣ ಅಲ್ಲ ಅಂತ ಬದಲಾವಣೆ ಮಾಡ್ಕೊಳ್ತೇನೆ ಅಂತ. ಲೋಕಾಯುಕ್ತ ವರದಿ ಕೊಟ್ಟಿದೆ, ಬಿ ರಿಪೋರ್ಟ್ ಹಾಕಿದೆ. ಸಿದ್ದರಾಮಯ್ಯನವರಾಗ್ಲಿ ಅವರ ಪತ್ನಿ ಆಗಲಿ, ಆ 4 ಜನ ಏನು ಆರೋಪಿಗಳಾಗಿದ್ರು ಅವ್ರು ಯಾರ ಮೇಲೂ ಆರೋಪ ಇಲ್ಲ, ಬಿ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆಕ್ಷೇಪಣೆಗಳಿದ್ರೆ ನೀವು ಸಲ್ಲಿಸಬಹುದು ಅಂತೇಳಿ. ಸ್ನೇಹಮಯಿ ಕೃಷ್ಣ ಅವರು ನಿನ್ನೆ ಸುದ್ದಿಗೋಷ್ಠಿ ಮಾಡಿ ಹೇಳ್ತಾರೆ, ಅವರು ನಾನು ದಾಖಲೆಗಳನ್ನ ಕೊಟ್ಟಿದ್ದೆ, ನಾನು ಎಲ್ಲ ದಾಖಲೆಗಳನ್ನ ಕೊಟ್ಟಿದ್ದೆ, ಆ ದಾಖಲೆಗಳನ್ನ ಇಟ್ಕೊಂಡು ಲೋಕಾಯುಕ್ತ ಸರಿಯಾಗಿ ತನಿಖೆ ಮಾಡಿಲ್ಲ, ಉದ್ದೇಶಪೂರ್ವಕವಾಗಿ ನಾವು ಅನ್ಕೊಂಡಿದ್ವಿ, ಅದಕ್ಕೋಸ್ಕರವಾಗಿ ನಾನು CBIಗೆ ಎನ್ಕ್ವೈರಿ ಬೇಕು ಅಂತ ಕೋರ್ಟ್ಗೆ ಹೋಗಿದ್ದೆ, ನಮಗೆ ಮೊದಲೇ ಗೊತ್ತಿತ್ತು ಲೋಕಾಯುಕ್ತರಲ್ಲಿ ಇದೇ ರೀತಿಯಾದಂಥ ತೀರ್ಪು ಬರುತ್ತೆ, ಇದೇ ರೀತಿಯಾದಂಥ ತನಿಖಾ ವರದಿ ಬರುತ್ತೆ ಅಂತೇಳಿ. ಭಾರತೀಯ ಜನತಾ ಪಕ್ಷದವರು, JDSನವರು ಈ ಲೋಕಾಯುಕ್ತ ಮೂಡಾ ಕೇಸ್ನಲ್ಲಿ ಇವರು ಪ್ರಾರಂಭ ಆದಾಗ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಪಾದಯಾತ್ರೆ ಮಾಡಿ ಸಭೆಗಳನ್ನ ಮಾಡಿದ್ರಲ್ಲ, ಇವರು ಭಾರತೀಯ ಜನತಾ ಪಕ್ಷದವರು, JDSನವರು ಆವತ್ತು ಸಿದ್ದರಾಮಯ್ಯನವರು ಮೂಡಾದಲ್ಲಿ ಸಿಗಾಕೊಂಡಿದ್ದಾರೆ, ಅವರನ್ನ ಕುರ್ಚಿಯಿಂದ ಕೆಳಗಡೆ ಇಳಿಸ್ಬೇಕು ಅಂತೇಳಿ ಏನೆಲ್ಲ ಮಾಡಿದ್ರಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂದ ತಕ್ಷಣನೇ ಅದನ್ನೇ ಕಾಂಗ್ರೆಸ್ನವರು ಹಾದಿ ಬೀದಿನಲ್ಲಿ ಇಟ್ಕೊಂಡು ರಾಜ್ಯಪಾಲರ ಪ್ರತಿಕೃತಿಯನ್ನು ದಹನ ಮಾಡಿ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆಗಳನ್ನ ಮಾಡಿದ್ರಲ್ಲ. ಇಲ್ಲಿ ಏನ ದೊಡ್ಡ ದೊಡ್ಡ ವಕೀಲರನ್ನ ಕರ್ಕೊಂಡು ಬಂದು ಇಲ್ಲಿ ವಾದ ಮಂಡಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಿಸಿದಂಥವರು, ಪ್ರಾಸಿಕ್ಯೂಷನ್ ಇಂದ ಅನುಮತಿ ಸಿಕ್ಕ ಲೋಕಾಯುಕ್ತ ತನಿಖೆಗೆ ಆದ ಮೇಲೆ ಲೋಕಾಯುಕ್ತ ತನಿಖೆಯಲ್ಲಿ ಬಿ ರಿಪೋರ್ಟ್ ಬರ್ತಾ ಇದ್ದಂಗೆ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾರೆ, ಹಾಗಾದ್ರೆ ಆ ಅಬ್ರಹಾಂ ಎಲ್ಲಿ ಹೋದ್ರು? ಈ ಅಬ್ರಹಾಂ ಎಲ್ಲಿ ಹೋದ್ರು? ಅಬ್ರಹಾಂ ಎಲ್ಲಿ ಹೋದ್ರು? ಪ್ರದೀಪ್ ಕುಮಾರ್ ಎಲ್ಲಿ ಹೋದ್ರು? ಇವರು ಅವತ್ತು ಕೇಸ್ ಹಾಕಿದ್ರಲ್ಲ, ಇವರೆಲ್ಲ ಎಲ್ಲಿ ಹೋದ್ರು? ಇವತ್ತು ಒಬ್ಬರೇ ಸ್ನೇಹಮಯಿ ಕೃಷ್ಣ ಒಬ್ಬರೇ ಹೋರಾಟ ಮಾಡ್ತಾ ಇದಾರಲ್ಲ, ಒಬ್ಬರೇ ಹೇಳಿಕೆ ಕೊಡ್ತಾ ಇದಾರಲ್ಲ, ಈ ಅಬ್ರಹಾಂ ಆಗ್ಲಿ ಪ್ರದೀಪ್ ಕುಮಾರ್, JDSನ ಪ್ರದೀಪ್ ಕುಮಾರ್ ಎಲ್ಲಿ ಹೋದ್ರು? ಹಾಗಾದ್ರೆ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು? ಇವರು ಏನೇ ಮೆಟೀರಿಯಲ್ಸ್ ಇಲ್ಲದೆ ಆಕ್ಚುಲಿ ಅಬ್ರಹಾಂ ಅವರ ವಿಚಾರದಲ್ಲಿ ಕೋರ್ಟಲ್ಲಿ ವಾದ ವಿವಾದ ನಡೀತು ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಎಲ್ಲಿ ಹೋದ್ರು ಅವರು? ದಾರಿ ತಪ್ಪಿಸ್ತಾ ಇದ್ದಾರಾ? ಈ ರಾಜ್ಯದ ಜನರ ದಾರಿ ತಪ್ಪಿಸ್ತಾ ಇದ್ದಾರಾ? ಇದನ್ನ ಯಾರು ಪ್ರಶ್ನೆ ಮಾಡೋರಿಲ್ವಾ? ಅಬ್ರಹಾಂ ಅವರು ಹೀರೋ ಆಗಿದ್ರು, ಪ್ರದೀಪ್ ಕುಮಾರ್ ಅವರು ಹೀರೋ ಆಗಿದ್ರು, ಇವತ್ತು ಸ್ನೇಹಮಯಿ ಕೃಷ್ಣ ಒಬ್ಬರೇ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಇನ್ನೂ ನನ್ನ ಹತ್ರ ದಾಖಲೆ ಇದೆ, ನಾನು ಇನ್ನೂ ಇದು ಮಾಡ್ತೀನಿ ಅಂತ. ಹಾಗಾದ್ರೆ ಈ ರಾಜ್ಯದ ಜನರನ್ನ ದಾರಿ ತಪ್ಪಿಸ್ತಾ ಇರೋರು ಯಾರು? ಹೆಲಿಕಾಪ್ಟರ್ ಬಂದು ನಗರಾಭಿವೃದ್ಧಿ ಸಚಿವರು ಫೈಲ್ಗಳು ತಗೊಂಡೋದ್ರು ಅಂತ ಹೇಳ್ತಾರೆ. ಆರ್ ಅಶೋಕ್ ಅವರು ಅಬ್ಬರದ ಭಾಷಣಗಳನ್ನ ಮಾಡಿದ್ರು, ವಿಜೇಂದ್ರ ಅವರು ಮಾಡಿದ್ರು, ಕುಮಾರಸ್ವಾಮಿ ಅವರು ಮಾಡಿದ್ರು. ಮೈಸೂರಿಂದ ಹಿಡಿದು ಮೈಸೂರು ಬೆಂಗಳೂರು ಪಾದಯಾತ್ರೆ ನಡೀತು, ಸಮಾವೇಶಗಳನ್ನು ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅದಕ್ಕೆ ಪ್ರತಿರೋಧವಾಗಿ ಕಾಂಗ್ರೆಸ್ನವರು ಮಾಡಿದ್ರಲ್ಲ.
ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದೀರಾ? ಇವತ್ತು ಆರ್ ಅಶೋಕ್ ಅವರು ಟ್ವೀಟ್ ಮಾಡಿ ಹೇಳ್ತಾರೆ, ಇದು ನಮ್ಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾರೆ. ಇದು ಕಾಂಗ್ರೆಸ್ನವ್ರಿಗೆ, ನಮಗಿಂತ ಕಾಂಗ್ರೆಸ್ನವ್ರಿಗೆ ಖುಷಿ ಬೇಜಾರಾಗಿದೆ ಅಂತ ಹೇಳ್ತಾರೆ. ಆಟ ಆಡ್ತಾ ಇದ್ದಾರೆ ಇವರೆಲ್ಲಾನು. ಯಾಕೆ ಪಬ್ಲಿಕ್ ಟಿವಿ ರಂಗಣ್ಣ, ಹನುಮಕ್ಕನವರು, ಜಯಪ್ರಕಾಶ್ ಶೆಟ್ಟರು, ರಂಗನಾಥ್ ಭಾರದ್ವಾಜ್ ಅವರು ಯಾಕೆ ಇದನ್ನೆಲ್ಲ ಕೇಳೋದಿಲ್ಲ? ಇವರು ಮಾಧ್ಯಮಗಳಲ್ವಾ? ಇವರು ಜನರನ್ನ ದಾರಿ ತಪ್ಪಿಸಿ, ಜನರನ್ನ ಟೈಮ್ ವೇಸ್ಟ್ ಮಾಡಿಸ್ಕೊಂಡು, ಜನರ ಹಣವನ್ನ ವೇಸ್ಟ್ ಮಾಡಿಕೊಂಡು, ಇವತ್ತು ಆಡಳಿತ ಯಂತ್ರವನ್ನ ಇವು ದುರುಪಯೋಗ ಮಾಡಿಸ್ಕೊಂಡು ಆಡಳಿತ ಯಂತ್ರದ ಸಮಯವನ್ನ ಹಾಳು ಮಾಡ್ತಾ ಇದ್ದಾರಲ್ಲ, ಯಾತಕ್ಕೆ? ಮೂಡಾದಲ್ಲಿ ಏನು ದಾಖಲೆಗಳಿತ್ತು, ಏನಿತ್ತು, ಈಗ ಒಂದೊಂದೇ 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 ವಿಚಿತ್ರ ವಿಚಿತ್ರವಾಗಿ ಮಾತನಾಡ್ತಾ ಇದ್ದಾರೆ. ನಾನು ಶಿಕ್ಷೆ ಕೊಡಿಸೋವರೆಗೂ ಬಿಡೋದಿಲ್ಲ ಅಂತ ಸ್ನೇಹಮಯಿ ಕೃಷ್ಣ ಹೇಳ್ತಾರೆ. ಇವರು ವ್ಯಂಗ್ಯವಾಗಿ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕನಾಗಿ ಒಂದು ಟ್ವೀಟ್ ಮಾಡ್ತಾರೆ. ಇದು ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ವ್ಯವಸ್ಥೆಯ ಪರಿಸ್ಥಿತಿ. ಈ ದೇಶದ ಜನರು ಹೇಗಾಗಿದ್ದಾರೆ ಅಂತಂದ್ರೆ, ಜೀವ ಕಳ್ಕೊಂಡಿರುವಂತಹ ಪ್ರಜೆಗಳಾಗಿ ಸತ್ ಪ್ರಜೆಗಳಾಗಿರ್ಬೇಕಾಗಿತ್ತು, ಸತ್ತ ಪ್ರಜೆಗಳಾಗಿದ್ದಾರೆ. ಸತ್ ಪ್ರಜೆಗಳಾಗಬೇಕಾಗಿದ್ದಂಥವರು ಸತ್ತ ಪ್ರಜೆಗಳಾಗೋಗಿದ್ದಾರಲ್ಲ, ಯಾರಿಗೂ ಏನೂ ಬೇಕಾಗಿಲ್ಲ. ವಿಶ್ಲೇಷಣೆ ಮಾಡ್ತಾರೆ. ಅವತ್ತು ಲೋಕಾಯುಕ್ತಕ್ಕೆ ಕೊಡಬೇಕಾಗಿರೋ ಸಮಯದಲ್ಲಿ ಪ್ರತಿಭಟನೆ ಮಾಡಿದ್ರು, ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇದು ಪ್ರತಿಯೊಂದು ವಿಚಾರಗಳನ್ನ ವಿಶ್ಲೇಷಣೆ ಮಾಡಬೇಕಾಗಿರುವಂತಹ ಈ ದೇಶದ ಪ್ರಜೆಗಳು ಕಣ್ಮುಚ್ಚಿ ಬಾಯಿ ಮುಚ್ಚಿ ಆರಾಮಾಗಿ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಕುತ್ಕೊಳ್ತಿದ್ದಾರೆ. ಒಬ್ಬ ಮುಖ್ಯಮಂತ್ರಿಯ ಮೇಲೆ ಆರೋಪ ಬರುತ್ತೆ, ಮುಖ್ಯಮಂತ್ರಿಯ ಪತ್ನಿಯ ಮೇಲೆ ಆರೋಪ ಬರುತ್ತೆ, ಅವರ ಸಂಬಂಧಿಕರ ಮೇಲೆ ಆರೋಪ ಬರುತ್ತೆ. 14 ಸೈಟ್ಗಳನ್ನು ಹಿಂದಿರುಗಿಸ್ತಾರೆ. 62 ಲಕ್ಷ 62 ಕೋಟಿ ವ್ಯವಹಾರ ಇದು ಬೆಲೆ ಬಾಳುವ ಸೈಟುಗಳು ಅಂತ ಹೇಳ್ತಾರೆ, ಅದನ್ನು ಹಿಂದಿರುಗಿಸ್ತಾರೆ. ಎಲ್ಲವೂ ನಡೆಯುತ್ತೆ. ಒಂದಲ್ಲ ಒಂದು, ಒಂದಲ್ಲ ಒಂದು ವಾಗ್ಯುದ್ಧಗಳು ಪ್ರಾರಂಭ ಆಗುತ್ತೆ. ಇವತ್ತೆಲ್ಲವೂ ತಣ್ಣಗಾಗೋಯ್ತಲ್ಲ. ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸ್ತಲ್ಲ, ಇನ್ನು ಇಡಿ ತನಿಖೆ ನಡೀತಾ ಇದೆಯಲ್ಲ. ನೀವು ಗಮನಿಸಿ ನೋಡಿ, ಯಡಿಯೂರಪ್ಪನವರ ಮೇಲೆ ಲೈಂಗಿಕ ದೌರ್ಜನ್ಯ ಅಂತೇಳಿ ಒಂದು ಕೇಸ್ ಫೈಲ್ ಆಗುತ್ತೆ ನೋಡಿ. ಅವರು ಕೋರ್ಟ್ ಮೇಲೆ ಕೋರ್ಟು, ಅಪೀಲ್ ಮೇಲೆ ಅಪೀಲು, ಅಪೀಲ್ ಮೇಲೆ ಅಪೀಲ್ ಹಾಕೊಂಡು ಹೋಗ್ತಾನೆ ಇದ್ದಾರೆ. ಟೈಮ್ ಹೋಗ್ತಾನೆ ಇದೆ. ಯಾವ ರಾಜಕಾರಣಿಗೂ ಇವತ್ತಿನವರೆಗೂ ಸರಿಯಾದಂತಹ ತಾತ್ವಿಕವಾದಂತಹ ಅಂತ್ಯ ಸಿಕ್ಕೇ ಇಲ್ಲ. ಆದರೆ DK Shivakumar ಅವ್ರದ್ದು ಒಂದು ಇಡಿ ಪ್ರಕರಣ ತಿಹಾರ್ ಜೈಲು ಒಂದು ಬಿಟ್ರೆ, ಯಡಿಯೂರಪ್ಪನವರು ಏನು ಮುಖ್ಯಮಂತ್ರಿ ಆಗಿದ್ದಾಗ ಜೈಲ್ಗೆ ಹೋಗೋದು ಬಿಟ್ರೆ ಬೇರೆ ಏನಾದರೂ ಆಗಿದೆಯಾ? ಎಷ್ಟೊಂದು ಆರೋಪಗಳು ಬರ್ತಾ ಇದೆ, ಯಾಕೆ ಸಾಬೀತಾಗ್ತಾ ಇಲ್ಲ? ಜನರನ್ನ ದಾರಿ ತಪ್ಪಿಸಿ, ಜನರನ್ನ, ವೋಟರ್ಸ್ಗಳನ್ನ, ಮತದಾರರನ್ನ ಆ ಟೈಮ್ನಲ್ಲಿ ಕಸ್ಕೊಳ್ಳುವಂಥದ್ದು, ಅವರ ಹಕ್ಕುಗಳನ್ನ ಕಸ್ಕೊಳ್ಳುವಂಥದ್ದು, ಅವರನ್ನ ತಮ್ಮೆಡೆಗೆ ಎಳ್ಕೊಳ್ಳುವಂಥದ್ದು, ಇದಕ್ಕೆ ಕಾಯಕ ಮಾಡಿಕೊಂಡಿರುವಂತಹ ರಾಜಕಾರಣಿಗಳನ್ನ ಪ್ರಶ್ನಿಸುವಂತಹ ಶಕ್ತಿ ನಾವು ಪ್ರಜೆಗಳು ಕಳ್ಕೊಂಡಿದ್ದೀವಿ.
ಯಾರೋ ಒಬ್ಬ ಹೇಳ್ತಿದ್ರು, 500 ರೂಪಾಯಿ ಕೊಡೋ ಜಾಗದಲ್ಲಿ 100 ರೂಪಾಯಿ ಕೊಟ್ಟಿದ್ರೆ ನಾವು ಓಟ್ ಹಾಕ್ತಿದ್ವಿ ಅಂತೇಳಿ. ಎಂತಹ ಇದು ಮನಸ್ಥಿತಿ ಇದೆ ಅಂತಂದ್ರೆ, 100 ರೂಪಾಯಿ ಕೊಟ್ಟಿದ್ರೆ ಒಬ್ಬ ಅಭ್ಯರ್ಥಿಗೆ ಲೋಕಸಭೆಯಲ್ಲಿ ನಾವು ವೋಟ್ ಮಾಡ್ತೀನಿ ಅಂತಂದ್ರೆ 100 ರೂಪಾಯಿ ಅಂದ್ರೆ ಒಂದು ದಿವಸಕ್ಕೆ ಎಷ್ಟಾಯ್ತು ರೀ? 5 ಪೈಸಾ ಆಯ್ತು, 5 ಪೈಸಾ ಆಯ್ತು. ಇಂತಹ ಮಾತುಗಳನ್ನ ನಾವು ಚರ್ಚಾ ವಿಚಾರಗಳಲ್ಲಿ ಕೇಳ್ತಾ ಇರ್ತೀವಿ, ವಿಷಯ ಕೇಳ್ತಾ ಇರ್ತೀವಿ, ಚರ್ಚೆ ಮಾಡ್ತಾ ಇರ್ತೀವಿ. ಆದರೆ ನಾವು ದೇಶದ ಪ್ರಜೆಗಳು ನಾವು ಯಾವ ರೀತಿ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಸ್ನೇಹಮಯ ಕೃಷ್ಣ ಅವರು ಮುಂದೆ ಮೇಲ್ಮನವಿ ಹೋಗ್ತಾರಾ ಮತ್ತೊಂದು ಮಾಡ್ತಾರಾ ಗೊತ್ತಿಲ್ಲ. ಆದರೆ ಇವರ ಜೊತೆಯಲ್ಲಿದ್ದಂತಹ ಅಬ್ರಹಾಂ ಅವರು ಕಾಣೆಯಾಗಿದ್ದಾರೆ, ಪ್ರದೀಪ್ ಕುಮಾರ್ ಅವರು ಕಾಣೆಯಾಗಿದ್ದಾರೆ. ಇವತ್ತು ಬಿ ರಿಪೋರ್ಟ್ ಬಂದಿದೆ, ಸಿಎಂ ಕುಟುಂಬ ನಿರಾಳವಾಗಿದೆ, 15 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಇದು ಏನು ಮೂಡ ಹಗರಣ ಬಂದಾಗಿನಿಂದಲೂ ನಾವು ನೋಡ್ಕೊಳ್ತಾ ಇರುವಂತಹ ಒಂದು ಟೈಮ್ ಲೈನ್ ಇದು. ಈ ಟೈಮ್ ಲೈನ್ ಪ್ರಕಾರ ಸ್ಟಾರ್ಟ್ ಆಯಿತು, ಪ್ರತಿಭಟನೆ ಆಯಿತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ತು, ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆಗಳಾಯಿತು, ರಾಜ್ಯಪಾಲರ ಪ್ರತಿಭಟನೆ ಆದ ನಂತರ ಪಾದಯಾತ್ರೆ ಆಯಿತು, ಸಮಾವೇಶ ಆಯಿತು, ತನಿಖೆ ಮುಂದುವರಿಸಿದ್ರು, ಇಡಿನವರು ಬಂದರು, ಕೊನೆಗೆ ಅಂತಿಮವಾಗಿ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಇದು ಮೂಡ ಹಗರಣದ ಟೈಮ್ ಲೈನ್. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.